ಧ್ರುವಂತೆ ರಾಜ ವರುಣೋ ಧ್ರುವಂತೆ ವೋ ಬೃಹಸ್ಪತಿ.
ಎಲ್ಲೆಲ್ಲಿ ಕುಳಿತಿದ್ದೀರೋ ಅಲ್ಲೇ ಕುಳಿತುಕೊಳ್ಳಿ ಶಿಸ್ತಿನಿಂದ.
ಇರುತ್ತೆ. ಈಗ ಇಲ್ಲಿಗೆ ಬಂದಿದ್ದೀವಿ ಅಂದ್ರೆ ಇದೇ ಕೊನೆನಾ? ಇಲ್ಲ, ಜರ್ನಿ ಮುಂದುವರಿಯುತ್ತೆ. ಇನ್ನೊಂದು ಐದು ಲಕ್ಷ ವರ್ಷ ಆದ್ಮೇಲೆ ಇದೇ ಪ್ರಾಣಿಗಳನ್ನ ನಾವಿದ್ದೀವಲ್ಲ, ಬಹಳ ಚೆನ್ನಾಗಿದ್ದೀವಿ ಅಂತ ಅವತ್ತಿನ ಮನುಷ್ಯರು ಅವತ್ತಿನ ಆಗಿರ್ತಾರಲ್ಲ, ಅವ್ರೇನಾದ್ರೂ ಈ ಫೋಟೋ ಇಟ್ಕೊಂಡು ತೋರ್ಸಿದ್ರೆ ಇವ್ರು ನಮ್ಮ ಪೂರ್ವಜರು, ಇವತ್ತು ನಮ್ಮ ಪೂರ್ವಜರು ಚಿಂಪಾಂಜಿ ಕೊಣೋ ಅಂತ ಮಂಜುನಾಥ್ ಮನೆಗೆ ತೊಡೆ ಪೂಜೆ ಮಾಡುವಂದ್ರೆ ಮಂಜುಗೆ ಪೂಜೆ ಮಾಡ್ತಾನ? ಏ ಬೇಡ ಸರ್, ಕೋತಿ ಇರ್ತಾರೆ. ಅರ್ಥ ಆಗುತ್ತಲ್ಲ? ನಾವು ಇವತ್ತು ಬದುಕ್ಬೇಕಾಗಿರೋದು ಉಂಡು ತಿಂದು ಇವತ್ತಿಗೋಸ್ಕರ ಅಷ್ಟೇ ಅಲ್ಲ, ನಾವು ಭಕ್ತಿ ಮತ್ತು ಶ್ರದ್ಧೆಯಿಂದ ನಮ್ಮ ಜ್ಞಾನವನ್ನು ಬೆಳೆಸ್ಕೊಂಡು ಬೆಳೆಸ್ಕೊಂಡು ಪ್ರಜ್ಞೆ ಮೇಲಕ್ಕೆ ಹೋದಂಗೆ ಹೋದಂಗೆ ದೇಹವು ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಪ್ರಜ್ಞೆ ಯಾವ ರೀತಿ ಹರಡುತ್ತಲ್ಲ ಒಳಗಡೆ, ಆ ಪ್ರಜ್ಞೆಗೆ ಪ್ರಪೋರ್ಷನೇಟ್ ಆಗಿರ್ತಕ್ಕಂಥ ರೀತಿಯಲ್ಲಿ ಮನುಷ್ಯನ ದೇಹವು ಕೂಡ ಬದಲಾಗ್ತಾ ಬದಲಾಗ್ತಾ ಹೋಗುತ್ತೆ. ಅಂದು ಬದಲಾಗ್ತಕ್ಕಂಥ ರೀತಿ ಹೇಗಿರುತ್ತೆ ಅಂದ್ರೆ ಸುಂದರವಾಗಿರ್ತದೆ. ಅದಕ್ಕೆ ನಮ್ಮ ಗುರು ಹಿರಿಯರು ಏನ್ ಮಾಡಿದ್ರು, ದೇವಸ್ಥಾನಗಳನ್ನ ಕೊಟ್ಟು ಭಗವಂತನನ್ನ ಒಂದು ಮೂರ್ತಿ ರೂಪವನ್ನ ಕೊಟ್ಟು ಒಂದು ಪ್ರಜ್ಞೆಯನ್ನ ಬೆಳೆಸ್ಕೊಂಡ್ರೆ ಒಂದು ದಿನ ಬರುತ್ತೆ, ಏನಾಗ್ತೀರಿ ನಾವು ನೀವೆಲ್ಲ ದೇವರೇ ಆಗೋಗ್ತೇವೆ. ಮಾನವನಿಂದ ಮಾಧವನ ಕಡೆಗೆ ನಮ್ಮ ಪಯಣ ಇದೆ. ಅದಕ್ಕೆ ನಮ್ಮ ಕಾಲಭೈರವೇಶ್ವರ ಸ್ವಾಮಿ ವಿಶೇಷವಾಗಿ ನಮ್ಮೂರ ನೆಲೆಗೊಂಡು ನೆಲೆಗೊಂಡಿದ್ದಾರೆ. ಪರಶುರಾಮನ ಕ್ಷೇತ್ರ ಅಂತಲೂ ಕೂಡ ನಮ್ಮ ಊರನ್ನ ಹೇಳ್ತಾರೆ. ಕಾಲಭೈರವೇಶ್ವರ ಸ್ವಾಮಿ ಹತ್ರ ಪೂಜೆ ಮಾಡ್ಬೇಕಾದ್ರೆ ತುಂಬಾ ಹುಷಾರಾಗಿರ್ಬೇಕು, ಗೊತ್ತಾ? ಇನ್ನು ಉಳಿದಿರೋ ಎಲ್ಲ ದೇವರುಗಳಿಗೆ ಕತ್ತಿಗಳು ಒಳಗಡೆ ಇಟ್ಕೊಂಡಿರ್ತಾರೆ. ಯಾವ್ದಾರ ತಪ್ಪು ಮಾಡಿದಾಗ ಮಾತ್ರ ತೆಗೆದು ಹೊಡೆಯೋದಿಕ್ಕೆ. ನಾಟಕ ನೋಡಿದೀರಾ? ನಾಟಕ ನೋಡ್ಬೇಕಾದ್ರೆ ಕತ್ತಿ ಹಿಡ್ಕೊಂಡಿರ್ತಾರ? ಇಲ್ಲ, ಏನ್ ಹಾಕಿರ್ತಾರೆ, ಒಳಗಡೆ ಒಂದು ಸೀಟ್ ಇರ್ತದೆ, ಕವರ್ ಇರ್ತದೆ, ಕವರ್ ಒಳಗಡೆ ಹಾಕ್ಬಿಟ್ಟು ಕೋಪ ಬಂದಾಗ ಮಾತ್ರ ಹಿಂಗ್ ತೆಗೆಯೋದಿಕ್ಕೆ. ಅದು ನಮ್ಮ ಭೈರವೇಶ್ವರ ಏನ್ ಮಾಡಿದ ನೋಡಿದೀರಾ? ಖಡ್ಗಂ ಕೈಲಿ, ಯಾವ ಕೈಲಿ, ಶೂಲಂ ಶೂಲ ಯಾವಾಗಲೂ ಇಟ್ಕೊಂಡೇ ಇದ್ದಾನೆ. ಏನಾದ್ರು ಸ್ವಲ್ಪ ತಪ್ಪು ಮಾಡಿದ್ರೆ ಅವರೇ ಬಿಡಿಯೋದು. ಟೈಮ್ ತೆಗಿಲಿಕ್ಕಾದ್ರೂ ಒಂದಿಷ್ಟು ಟೈಮ್ ಬೇಕು ಬೇರೆ ದೇವರುಗಳಿಗೆ, ಆದ್ರೆ ಭೈರವನ ಹತ್ರ ತಪ್ಪು ಮಾಡಿದ ತಕ್ಷಣನೇ ಬಡಿಯೋದು. ಅದಕ್ಕೋಸ್ಕರ ತುಂಬಾ ಹುಷಾರಾಗಿರ್ಬೇಕು. ಆಮೇಲೆ ಪಾಶ ಇಟ್ಕೊಂಡಿದ್ದಾನೆ, ಯಾಕೆ ಗೊತ್ತಾ? ಏನಾದ್ರೂ ಹೆಚ್ಚು ಕಡಿಮೆ ಮಾಡಿದ್ರೆ ಅಲ್ಲೇ ಬಂಧಿಸ್ಬಿಡ್ತಾನೆ. ಭೈರವನ ಹತ್ರ ನಾವು ಅಶಿಸ್ತನ್ನ ಮಾಡಬಾರ್ದು. ಆಮೇಲೆ ಆ ಈ ದೇವರುಗಳು ದೇವರುಗಳು ಬರ್ತಾರಲ್ವಾ, ಬಂದ್ ಬಂದವರು ಆಯಾ ಕಾರ್ಯವನ್ನು ಮುಗಿಸಿ ಹೊರಟೋಗಿದ್ದಾರೆ. ರಾಮ ಬಂದ, ಉಳಿದನ, ನಮ್ಗೆ ಗೊತ್ತು, ಹೊರಟೋದ. ಕೃಷ್ಣ ಎಲ್ಲ ಕೆಲಸ ಮುಗಿಸಿದ, ಹೆಂಗೆ ಹೋಗೋದು ಅನ್ಬೇಕಾದ್ರೆ ಯಾರೋ ಬಿಲ್ ಬಿಟ್ಟ, ಬಾಣ ಬಿಟ್ಟ, ಕೃಷ್ಣ ಹೋಗಿ ಆಯ್ತು. ಬಂದಂತ ಎಲ್ಲ ಅವತಾರ ಪುರುಷರು ಕೂಡ ಇದೇ ದೇಹವನ್ನು ಈ ಭೂಮಿಯಲ್ಲಿ ಬಿಟ್ಟು ಹೊರಟೋಗಿದ್ದಾರೆ. ಆದ್ರೆ